ಅನೇಕ ಆಂಡ್ರಾಯ್ಡ್ ಬಳಕೆದಾರರು ತಮ್ಮ ಫೋನ್ ಹಳೆಯದಾಗ್ತಾ ಇದ್ದ ಹಾಗೆ ನಿಧಾನವಾಗುತ್ತಿದೆ ಎಂದು ದೂರುತ್ತಾರೆ. ಅಂದರೆ ಈಗ ಫೋನ್ನ ಅಪ್ಲಿಕೇಶನ್ಗಳು ಮತ್ತು ಕೆಲಸಗಳು ನಿಧಾನವಾಗ್ತಾ ಇದೆ ಅಂತಾರೆ. ಫೋನ್ನ ಸ್ಟೋರೇಜ್ ತುಂಬಿರೋದ್ರಿಂದ ಅಥವಾ ಫೋನ್ ಮತ್ತು ಅಪ್ಡೇಟ್ ಮಾಡದೇ ಇರುವ ಕಾರಣದಿಂದಾಗಿ ಬಳಕೆದಾರರು ಅನೇಕ ಬಾರಿ ಈ ಸಮಸ್ಯೆಯನ್ನ ಎದುರಿಸ್ತಾರೆ. ಇದಲ್ಲದೆ ಫೋನ್ನಲ್ಲಿ ಸ್ಥಾಪಿಸಲಾದ ಯಾವುದಾದರೂ ಮಾಲ್ವೇರ್ ಅಪ್ಲಿಕೇಶನ್ ಕೂಡ ನಿಮ್ಮ ಫೋನ್ ಅನ್ನ ನಿಧಾನಗೊಳಿಸುತ್ತೆ. ಒಬ್ಬ ಸಾಮಾನ್ಯ ಬಳಕೆದಾರನಿಗೆ ಈ ವಿಚಾರಗಳ ಬಗ್ಗೆ ತಿಳಿಯುವುದಿಲ್ಲ. ಹಾಗಾದ್ರೆ ಯಾವ ರೀತಿ ನಮ್ಮ ಫೋನ್ ಅನ್ನ ಮೊದಲಿನ ಹಾಗೆ ಮಾಡ್ಕೊಳ್ಬಹುದು ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದಕ್ಕೆ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಅನುಸರಿಸ್ತಾ ಹೋಗೋಣ. ನೀವು ಬಳಸುತ್ತಿರುವ ಸ್ಮಾರ್ಟ್ ಫೋನ್ ಸ್ಲೋ ಆಗಿದೆ ಅಂತ ನಿಮಗೆ ಅನ್ನಿಸಿದರೆ ನೀವು ಗೂಗಲ್ ನೀಡಿರುವ ಕೆಲವೊಂದಿಷ್ಟು ಮೂಲಭೂತ ಹಂತಗಳನ್ನ ಅನುಸರಿಸಬೇಕಾಗತ್ತೆ. ಅದಕ್ಕಾಗಿ ಮೊದಲು ನೀವು ನಿಮ್ಮ ಫೋನ್ನ ಸೆಟ್ಟಿಂಗ್ಗಳಿಗೆ ಹೋಗಬೇಕು. ನಂತರ ಸ್ಟೋರೇಜ್ ಆಯ್ಕೆಗೆ ಹೋಗಿ ಮತ್ತು ಫೋನ್ನಲ್ಲಿ ಇನ್ಸ್ಟಾಲ್ ಆಗಿರುವ ಎಲ್ಲ ಅಪ್ಲಿಕೇಶನ್ಗಳ ಪಟ್ಟಿಯನ್ನ ನೋಡಲು ಅಲ್ಲಿ ಅಪ್ಲಿಕೇಶನ್ಗಳನ್ನ ಟ್ಯಾಪ್ ಮಾಡಿ. ನೀವು ಇದೀಗ ಹೆಚ್ಚು ಜಾಗವನ್ನ ತೆಗೆದುಕೊಳ್ಳುವ ಅಪ್ಲಿಕೇಶನ್ಗಳಿಂದ ಕಡಿಮೆ ಜಾಗವನ್ನ ತೆಗೆದುಕೊಳ್ಳುವ ಅಪ್ಲಿಕೇಶನ್ಗಳ ಪಟ್ಟಿಯನ್ನ ನೋಡ್ತೀರಿ. ಹೆಚ್ಚು ಸ್ಪೇಸ್ ತೆಗೆದುಕೊಳ್ತಾ ಇರುವ ಅಪ್ಲಿಕೇಶನ್ಗಳ ಸಂಗ್ರಹವನ್ನ ತೆರವುಗೊಳಿಸಬೇಕಾಗುತ್ತೆ. ಅಪ್ಲಿಕೇಶನ್ಗಳ ಸಂಗ್ರಹವನ್ನ ತೆರವುಗೊಳಿಸಿದ ನಂತರ ಫೋನ್ ರ್ಯಾಮ್ ಮೇಲಿನ ಲೋಡ್ ಕಡಿಮೆಯಾಗುತ್ತೆ ಮತ್ತು ಫೋನ್ ಮೊದಲಿನಂತೆಯೇ ವೇಗವಾಗಿ ಚಲಾಯಿಸಬಹುದು. ಈ ಹಂತಗಳನ್ನ ಅನುಸರಿಸಿದ ನಂತರವೂ ನಿಮ್ಮ ಫೋನ್ ವೇಗವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಅನ್ನೋದಾದರೆ ನಿಮ್ಮ ಫೋನ್ನ ಸಾಫ್ಟ್ವೇರ್ ಅನ್ನ ನೀವು ನವೀಕರಿಸಬೇಕಾಗತ್ತೆ. ಫೋನ್ ಸಾಫ್ಟ್ವೇರ್ ಅನ್ನ ನವೀಕರಿಸುವ ಮೊದಲು ನಿಮ್ಮ ಫೋನ್ನಲ್ಲಿ ಇಂಟರ್ನಲ್ ಸ್ಟೋರೇಜ್ ಬೇಕು ಎಂಬುದನ್ನು ನೀವು ನೆನಪಿಟ್ಟುಕೊಳ್ಳಬೇಕು. ಇದಲ್ಲದೆ ನಿಮ್ಮ ಫೋನ್ಗೆ ಹೆಚ್ಚಿನ ಇಂಟರ್ನೆಟ್ ಡೇಟಾ ಅಗತ್ಯವಿರುತ್ತದೆ. ಇದಕ್ಕಾಗಿ ನೀವು ನಿಮ್ಮ ಸ್ಮಾರ್ಟ್ ಫೋನ್ ಅನ್ನ ಬ್ರಾಡ್ಬ್ಯಾಂಡ್ ಅಥವಾ ವೈಫೈಗೆ ಸಂಪರ್ಕಿಸುವುದು ಅಗತ್ಯವಾಗಿರುತ್ತದೆ. ಸೇಫ್ ಮೋಡ್ ಅನ್ನ ಹೇಗೆ ಬಳಸೋದು? ಈ ಹಂತಗಳನ್ನ ಅನುಸರಿಸಿದ ನಂತರವೂ ನಿಮ್ಮ ಫೋನ್ ಇನ್ನೂ ನಿಧಾನವಾಗಿದೆ, ನೀವು ಫೋನ್ ಅನ್ನ ಸೇಫ್ ಮೋಡ್ನಲ್ಲಿ ಬಳಸಬೇಕಾಗತ್ತೆ. ಸೇಫ್ ಮೋಡ್ ಅನ್ನ ಸಕ್ರಿಯಗೊಳಿಸಲು ನೀವು ಫೋನ್ನ ಪವರ್ ಬಟನ್ ಅನ್ನ ಒತ್ತಿ ಹಿಡಿಯಬೇಕು. ಇದರ ನಂತರ ನೀವು ಡಿಸ್ಪ್ಲೇ ಮೇಲೆ ಫೋನ್ ಅನ್ನ ಆಫ್ ಮಾಡಲು ಮತ್ತು ಮರು ಪ್ರಾರಂಭಿಸುವ ಆಯ್ಕೆಯನ್ನ ಅಥವಾ ರಿಸ್ಟಾರ್ಟ್ ಅಥವಾ ರಿಬೂಟ್ ಎಂಬ ಆಪ್ಷನ್ ಅನ್ನ ನೋಡ್ತೀರಿ. ನಂತರ ಫೋನ್ ಆಫ್ ಮಾಡುವ ಆಯ್ಕೆಯನ್ನ ದೀರ್ಘವಾಗಿ ಒತ್ತಿರಿ. ಇಲ್ಲಿ ನೀವು ಸೇಫ್ ಮೋಡ್ನಲ್ಲಿ ಫೋನ್ ಅನ್ನ ಪ್ರಾರಂಭಿಸುವ ಆಯ್ಕೆಯನ್ನ ಪಡೆಯುತ್ತೀರಿ. ಸೇಫ್ ಮೋಡ್ನಲ್ಲಿ ಫೋನ್ ಆನ್ ಮಾಡಿದ ನಂತರ ನಿಮ್ಮ ಫೋನ್ ವೇಗವಾಗಿ ರನ್ ಆಗಲು ಪ್ರಾರಂಭಿಸಿದರೆ ಫೋನ್ನಲ್ಲಿ ಕೆಲವು ಅಪ್ಲಿಕೇಶನ್ಗಳಿದೆ ಅಂತ ಅರ್ಥ. ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿ ಮತ್ತು ಅದನ್ನ ಸಾಮಾನ್ಯ ಮೋಡ್ನಲ್ಲಿ ಆನ್ ಮಾಡಿ. ಅದರ ನಂತರ ಫೋನ್ ವೇಗದ ಮೇಲೆ ಪರಿಣಾಮ ಬೀರುವ ಎಲ್ಲ ಅಪ್ಲಿಕೇಶನ್ಗಳನ್ನು ಅಳಿಸಿ. ಇಷ್ಟೆಲ್ಲ ಆದರೂ ನಿಮ್ಮ ಫೋನ್ ನಿಧಾನವಾಗಿ ರನ್ ಆಗುತ್ತಿದ್ದರೆ ಫ್ಯಾಕ್ಟರಿ ರೀಸೆಟ್ ಮಾತ್ರ ಕೊನೆಯ ಆಪ್ಷನ್ ಆಗಿ ಉಳಿದುಕೊಳ್ಳುತ್ತದೆ.